ನಮಸ್ಕಾರ ವೀಕ್ಷಕರೇ, No.
ನಮಸ್ಕಾರ ವೀಕ್ಷಕರೇ.
1 channel ಮುಖಾಂತರ ನಿಮಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸುತ್ತೇವೆ ವೀಕ್ಷಕರೇ. ಇವತ್ತು ನಾನು ಮತ್ತು ಪ್ರಿಯಾಂಕಾ ಒಂದು ಮಹತ್ತರವಾದ ಒಂದು ಕೆಲವು ಮುಖ್ಯಾಂಶಗಳೊಂದಿಗೆ ಬರ್ತಾ ಇದ್ದೀವಿ. Karnataka ರಾಜ್ಯದ ರಾಜಕಾರಣದಲ್ಲಿ ಹೊಸ ತಿರುವು ವೀಕ್ಷಕರೇ. ಮುಹೂರ್ತ ಫಿಕ್ಸು 31ಕ್ಕೆ Ramesh Jarkiholi ಮಂತ್ರಿ ಆಗುವುದು ಖಚಿತ. ಸರ್ಕಾರ ರಚನೆಗೆ ನಮಗೆ ಸಹಾಯ ಮಾಡಿದಂಥ ಅರ್ಹ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲಿಲ್ಲವೆಂದರೆ, ಸಂಪುಟ ಪುನರ್ರಚನೆ ಆಗಲಿಲ್ಲವೆಂದರೆ ಸ್ವತಃ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಯಡಿಯೂರಪ್ಪ ನಿನ್ನೆ ಗುಪ್ತವಾಗಿ ಹೈಕಮಾಂಡ್ಗೆ ಸಂದೇಶ ರವಾನಿಸಿದ್ದು ನೋಡಿದರೆ ಹೆದರಿದ ಹೈಕಮಾಂಡ್ ಇವತ್ತು 31ನೇ ತಾರೀಕಿಗೆ ಫಿಕ್ಸ್ ಮಾಡಿಬಿಡಪ್ಪ ಯಡಿಯೂರಪ್ಪ, ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಯಾಕಂದರೆ ಈ ಸರ್ಕಾರ ರಚನೆ ಮಾಡಲಿಕ್ಕೆ ಪ್ರಮುಖ ಭದ್ರ ಅಡಿಪಾಯಿ ಹಾಕಿದಂಥ Ramesh Jarkiholi ಅವರ ನೇತೃತ್ವದ ತಂಡ, ಅದರಲ್ಲಿ ಪ್ರಮುಖವಾಗಿ ಬಾಲಚಂದ್ರ Jarkiholi ಅವರು ಯಾವ ರೀತಿಯ ಈ ಸರ್ಕಾರ ರಚನೆಗೆ ರೂಪರೇಷೆ ತಯಾರಿ ಮಾಡಿಕೊಂಡು ಇವತ್ತು BJP ಸರ್ಕಾರ Karnataka ದಲ್ಲಿ ಬಂದಿದೆ. ಇವರನ್ನು ಎಷ್ಟೊಂದು ಇನ್ನೂ ಕಾಯಿಸೋದು ಅಂದಾಗ ನಿನ್ನೆ ಮೊನ್ನೆ Ramesh Jarkiholi ಗುಡುಗಿದ್ದು ನೋಡಿದರೆ ಬೆದರಿದ ಹೈಕಮಾಂಡ್, ಹೆದರಿದ ಯಡಿಯೂರಪ್ಪ, ಯಡಿಯೂರಪ್ಪನೂ ಸಹಿತ ನನಗೂ ಸಾಕಾಗಿ ಹೋಗಿದೆ, ಯಾರನ್ನು ಮುಖ್ಯಮಂತ್ರಿ ಮಾಡ್ಕೋತೀರಾ ಮಾಡ್ಕೊಳ್ಳಿ, ನಾನೇ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ದು ವಿಶೇಷ ಸುದ್ದಿ. ಅಂತೂ ನಿಟ್ಟುಸಿರು ಬಿಟ್ಟಂದಕ್ಕಾಗಿದೆ. ಈಗ 31ಕ್ಕೆ ರಾಜ್ಯ ರಾಜಕಾರಣದಲ್ಲಿ ಸಚಿವ ಸಂಪುಟ ವಿಸ್ತರಣೆ, Ramesh Jarkiholi ಸಚಿವರಾಗುವುದು ಖಚಿತ. ಖಾತೆಗಳ ಗಲಿಬಿಲಿ ಸಾಯಂಕಾಲವರೆಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ ವೀಕ್ಷಕರೇ. ಈಗ ಎರಡನೇ ಸುದ್ದಿ ನೋಡಿ.
ಹಾಂ ಹೇಳಿ ಸರ್. ಅದು ಅಂದರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪಡಿತರ ರೇಷನ್ ಅಕ್ಕಿ ಅಂತ ಏನು ತೊಗೊತಾ ಇರ್ತಾರೆ, ರೇಷನ್ ಅಂತ ಏನು ತೊಗೊತಾ ಇರ್ತಾರೆ, ಲೈಕ್ ಧಾನ್ಯಗಳಾಗಿರ್ಬೋದು, ಅಕ್ಕಿ, ಬೇಳೆ, ಈ ಥರ ಎಲ್ಲನೂ ಕೂಡ ತುಂಬಾ ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ.
ನೋಡಿ, ಯಾವುದೇ ಧಾನ್ಯ ವಿತರಣೆಯಲ್ಲಿ ಅಂದರೆ Karnataka ರಾಜ್ಯ ಅಗ್ಗದರದ ಕಾಳಿನ ಅಂಗಡಿಯಲ್ಲಿ ಕಳೆದ 25 ವರ್ಷಗಳಿಂದ ಅನೇಕ ರೀತಿಯ ಧಾನ್ಯ ದವಸಗಳನ್ನ ಕೊಡ್ತಿದ್ರು.
ಇಡೀ ರಾಜ್ಯದಲ್ಲಿ. ನಿಜ.
ಅದರಲ್ಲಿ ವಿಧವಾದ ಧಾನ್ಯಗಳು ಯಾವುವು? ಎಣ್ಣೆ ಕೊಡ್ತಿದ್ರು, ಬೇಯಿಸಿ ತಿನ್ನೋ ಎಣ್ಣೆ, ಆಮೇಲೆ ಸಕ್ಕರೆ ಕೊಡ್ತಿದ್ರು, ಸೋಪು ಗೊರ ಕೊಡ್ತಿದ್ರು, ಬೇಳೆಕಾಳು ಕೊಡ್ತಿದ್ರು, ಫಲವತ್ತಾದ ಗೋಧಿ ಕೊಡ್ತಿದ್ರು, ಅಕ್ಕಿ ಕೊಡ್ತಿದ್ರು.
ಬೇಳೆ, ಅಕ್ಕಿ.
ಈಗೇನಾಗ್ಬಿಟ್ಟಿದೆ, ಕಳೆದ ಒಂದು ವರ್ಷದಿಂದ ಕೇವಲ ಅಕ್ಕಿಗೆ ಮಾತ್ರ ಸೀಮಿತ ಆಗಿದೆ.
ಹಾಂ ಸರ್.
ನಿನ್ನೆ ನಾನು ಆಕಸ್ಮಿಕವಾಗಿ ಒಂದು ರೇಷನ್ ಅಂಗಡಿಗೆ ಭೇಟಿಯಾದಾಗ ಕನಿಷ್ಠ 200 ಜನ ಕೂತ್ಕೊಂಡ್ಬಿಟ್ಟಿದ್ರು ಪಾಪ.
ಹ್ಞೂ. ಓಹೋ.
ಯಾಕೆ ಕೂತ್ಕೊಂಡಿದ್ರು ಅವರು? ರೇಷನ್ ತಗೊಳ್ಳಿಕ್ಕೆ ಕೂತ್ಕೊಂಡಿದ್ರು. ಅದು ಹೇಗೆ? ಮ್ಯಾನುವಲ್ ಮುಖಾಂತರ ಅಲ್ಲ, ಬಯೋಮೆಟ್ರಿಕ್ ಒಂದು ಮಾಡಿಬಿಟ್ಟಿದ್ದಾರೆ ಈ ಸರ್ಕಾರ.
ನಿಜ. ಹ್ಞೂ.
ಯಾವಾಗ ನಿಮ್ಮ ಬೆರಳು ಒತ್ತುತ್ತೀಯಾ ಆವಾಗ ನಿಮಗೆ ರೇಷನು.
ಹ್ಞೂ ಹ್ಞೂ.
ಬೆರಳು ಒತ್ತೋದೇನು ಸುಲಭದ ಕೆಲಸ, ಬೆರಳು ಒತ್ತಿ ಹೋಗ್ಬೋದು.
ಹಾಂ ಸರ್.
ಆದರೆ ಸರ್ವರ್ ಬಿಜಿ ಅಂತ ತೋರಿಸ್ಕೊಂಡು ಸರ್ಕಾರದಿಂದ ಯಾವುದೇ ತಂತ್ರಜ್ಞಾನ ಆಧುನಿಕ ಯುಗ ಬಂದರೂ ಸಹಿತ ಇವರ ಸರ್ವರ್ ಮಾತ್ರ ನೆಟ್ಟಗಾಗಿಲ್ಲ ಇನ್ನೂವರೆಗೆ. ಪಾಪ ಎಷ್ಟೋ ಹೆಣ್ಮಕ್ಳು ಹೇಳ್ತಾ ಇದ್ರು, ಸರ್ ಬೆಳಗಿಂದ ಬಂದು ಕೂತಿದ್ದೀವಿ, ಬೆರಳು ಒತ್ತಲಿಕ್ಕೆ ಆ ಸರ್ವರ್ ಬಿಜಿ ಅಂತಾರೆ, ನಮಗೇನು ತಿಳಿತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಕಷ್ಟಪಡೋದು ಯಾತಕ್ಕೆ ಬೇಕು? ಈ ಸರ್ಕಾರ ಈ ಪಡಿತರ ಅಂಗಡಿಗಳನ್ನ ನಿರ್ಮಾಣ ಮಾಡೋದೇ ಯಾತಕ್ಕೆ ಬೇಕು? ಹಾಗಾದರೆ ಕೇಂದ್ರ ಸರ್ಕಾರದಿಂದ ಎಲ್ಲನೇ ಸಹ ರಿಯಾಯಿತಿ ಮಾಡಿಬಿಡಲಿ. ಜನ ಸಾಮಾನ್ಯರನ್ನ ಹಿಡ್ಕೊಂಡು ಶ್ರೀಮಂತರವರೆಗೆ ಪ್ರತಿಯೊಂದು ದೈನಂದಿನ ನಡೆಯುವಂಥ ಆಹಾರ ಧಾನ್ಯಗಳ ಬೆಲೆಗಳನ್ನು ಕಂಪ್ಲೀಟಾಗಿ ಇಳಿಸಿಬಿಟ್ರೆ ಎಲ್ಲರೂ ನಿಟ್ಟುಸಿರು ಬಿಟ್ಟಂಗಾಗುತ್ತೆ. ಈಗ ನೋಡಿ, ಒಂದು ವಿಶೇಷ ಸುದ್ದಿ ಹೇಳ್ತೀನಿ ನಾನು ನಿಮಗೆ.
ಅಂದ್ರೆ
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ದು ನೀವು ಪಡಿತರದ ಬಗ್ಗೆ. Karnataka ರಾಜ್ಯದಲ್ಲಿ ಪಡಿತರ ವ್ಯವಸ್ಥೆ ಹಾಳಾಗಿ ಹೋಗಿದೆ, ಅದಂತೂ ಒಪ್ಪೋದು ಮಾತು. ಇಂದಿರಾ ಕ್ಯಾಂಟೀನು ಬಂದಾಗಿದೆ, ಬಡವರು ಹೊಟ್ಟೆಯಲ್ಲಿ ಕೂಳಿಲ್ದೆ ಸಾಯ್ತಾ ಇದ್ದಾರೆ.
ನಿಜ.
ನಿನ್ನೆ ಉದ್ಧವ್ ಠಾಕ್ರೆ ಒಂದು ಆದೇಶ ಮಾಡಿದ್ದಾರೆ ನೋಡಿ, 10 ರೂಪಾಯಿಗೆ ಫುಲ್ ಮೀಲ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಎಲ್ಲ ಕಂಪ್ಲೀಟ್ News ಅದೇ ಇದೆ. ಇವತ್ತು 10 ರೂಪಾಯಿದಿಂದ ಊಟ, 10 ರೂಪಾಯಿಗೆ ಊಟ ಬಡವರು ಕೊಡ್ತಾರೆ ಅಂದರೆ ಒಳ್ಳೇದಲ್ವಾ? ಈಗ ನೋಡಿ,
ಹ್ಮ್.
ಕೇಜ್ರಿವಾಲದ ಬಗ್ಗೆ ಒಂದು ಕೆಲವು ವಿಷಯ ಹೇಳ್ತೀನಿ ನಾನು.
ಹಾಂ ಸರ್.
ನ್ಯೂ ದೆಹಲಿಯಲ್ಲಿ ನಾವು ಸ್ವತಃ ಕಣ್ಣಾರೆ ನೋಡಿದ್ದೀವಿ ಯಾವ ರೀತಿ ಅವರು ಪಡಿತರ ವ್ಯವಸ್ಥೆ ಇಟ್ಕೊಂಡಿದ್ದಾರೆ ಗೊತ್ತಾ ನಿಮಗೆ?
ಹ್ಮ್.
ವೀಕ್ಷಕರೇ, ಇದನ್ನು ಭಾಳ ಗಮನವಾಗಿ ಕೇಳ್ಕೊಳ್ಳಿ. ಹೋಟ್ ಹಾಕುವಾಗೂ ಸಹಿತ ನೀವು ವಿಚಾರ ಮಾಡಿ ಹೋಟ್ ಹಾಕಿ ಇನ್ನು ಮುಂದೆ. ಅವ್ರಿಗೂ ನಾವು ಹೇಳ್ಬೇಕು, ಯಾಕಂದರೆ ಪರಮ ಹಕ್ಕಲ್ಲ ನಮ್ಮ ಮತದಾನ ಅಂದರೆ ಪರಮ ಹಕ್ಕು.
ನಿಜ ಸರ್, ನಿಜ.
ಕೇಜ್ರಿವಾಲ BPL ಮತ್ತು APL ಅಂತ ಎರಡಿದೆ ಅಲ್ಲಿ.
ಹಾಂ ಸರ್.
ಬಡತನ ರೇಖೆಗಿಂತ ಕೆಳಗಿನವರು, ಮಧ್ಯಮ ವರ್ಗದವರು, ಎರಡು ಕಾರ್ಡು ಅಲ್ಲೇ.
ಹ್ಮ್
BPLದವರಿಗೆ ಅವ್ರ ಮನೆಯಲ್ಲಿ 4-5 ಜನ ಇದ್ದರೆ ಯೂನಿಟ್ ಪ್ರಕಾರ ಒಂದು 10 kg ಅಕ್ಕಿ, 2 kg ಬೇಯಿಸಿ ತಿನ್ನುವ ಎಣ್ಣೆ, 3 ಸೋಪು ಬಟ್ಟೆ ವಾಶ್ ಮಾಡೋದು, ಆಮೇಲೆ ಸ್ನಾನಕ್ಕೋಸ್ಕರ 3 ಸೋಪು, 100 ಗ್ರಾಮ್ ಒಂದು ಪೇಸ್ಟು, ಟೀ ಪೌಡ್ರ್ ಇದೆ ಅದರಲ್ಲಿ, ಸಾಲ್ಟ್ ಇದೆ, ಉಪ್ಪಿದೆ, ಉಪ್ಪು ತಿನ್ನೋ ಉಪ್ಪು, ಸಕ್ಕರೆನೂ ಇದೆ, ಸಿಹಿ ಸಕ್ಕರೆ.
ಹ್ಮ್ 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 ಹ್ಮ್. ಓ.
ಈ ಎಲ್ಲ ಪದಾರ್ಥ ಮಾಡ್ಕೊಂಡೊಂದು ಬ್ಯಾಗ್ ಟೈಪ್ ಒಂದು ಕಿಟ್ ಮಾಡಿದ್ದಾರೆ.
ಅಚ್ಚಾ.
ಆ ಕಿಟ್ಟು ಸೀಲ್ ಹೊಡಿಲಿಕ್ಕೂ ಬರೋದಿಲ್ಲ ಯಾರಿಗೂ, ನೇರವಾಗಿ ಫಲಾನುಭವಿಗೆ ಮುಟ್ಟುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದ್ಯಾವುದು ಅದಕ್ಕೊಂದು ಕಲರ್ ಮಾಡಿದ್ದಾರೆ ರೆಡ್ಡು, BPL
ತುಂಬಾ ಒಳ್ಳೆ ಯೋಜನೆ ಅಲ್ವಾ ಸರ್ ಇದು? ಅಂದ್ರೆ ಯಾವುದೇ ರೀತಿ ಅನ್ಯಾಯ ಮಾಡಕ್ ಬರಲ್ಲ ಅಥವಾ ಅದ್ರಲ್ಲಿ ಹೆಚ್ಚು ಕಡಿಮೆ ಕೂಡ ಮಾಡಕ್ ಬರಲ್ಲ.
ಮಾಡ್ಲಿಕ್ಕೆ ಬರೋಲ್ಲ. ಪಡಿತರ ಚೀಟಿ, ಪಡಿತರ ಅಂಗಡಿದವನು ಏನು ಮಾಡಬೇಕು? BPL ಬಂದ ತಕ್ಷಣ ಆ ಕಿಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್.
BPL red ಇದೆ, APLದವರಿಗೆ ಬ್ಲೂ ಮಾಡಿದ್ದಾನೆ, ಅಂದರೆ ಅದಕ್ಕೊಂದು ರೇಟ್ ಇಟ್ಟಿದ್ದಾನೆ ಕಡಿಮೆ ದರದ್ದು.
ಓ. ಅಚ್ಚಾ.
ಈ ಸಿಸ್ಟಮ್ ಅವ್ರು ಮಾಡಿದ್ದಾರೆ. Karnataka ರಾಜ್ಯದಲ್ಲಿ ಯಾಕಾಗ್ತಾ ಇಲ್ಲ? ಈಗ ನೋಡಿದರೆ ದಿಲ್ಲಿ ಸರ್ಕಾರದ ಉತ್ಪನ್ನ ಕಡಿಮೆ, Karnataka ರಾಜ್ಯದ ಮೂಲ ಆದಾಯ ನೋಡಿದರೆ ಲಕ್ಷಾಂತರ ಕೋಟಿ ರೂಪಾಯಿ ಇದೆ. ರೆವೆನ್ಯೂ ಎಷ್ಟಿದೆ ನಮ್ಮದು? ಸಬ್ ರಿಜಿಸ್ಟರ್ ಆಫೀಸಿಂದ ಎಷ್ಟು ಬರುತ್ತೆ? ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಸೆರಿಕಲ್ಚರ್ದಿಂದ ಎಷ್ಟು ಬರುತ್ತೆ? ಮಾನವ ಸಂಪನ್ಮೂಲದಿಂದ ಎಷ್ಟು ಬರುತ್ತೆ? ದೈನಂದಿನವಾಗಿ ಕಾರ್ಖಾನೆಗಳಿಂದ ಎಷ್ಟು ಕರ ವಸೂಲು ಮಾಡ್ತೀರಾ? ಗಾರೆ ಕೆಲಸ ಹಿಡ್ಕೊಂಡು ಪ್ರತಿಯೊಂದು ಒಳ್ಳೆ ಕೆಲಸ ಏನೋ ಮಾಡಬೇಕಾದ್ರೆ ಟ್ಯಾಕ್ಸ್ ತುಂಬ್ತೀವಿ. ಸಾವಿರಾರು ಕೋಟಿ ರೂಪಾಯಿ ಟ್ಯಾಕ್ಸ್ ಇದ್ದರೂ ಸಹಿತ ಅದರಲ್ಲಿ ಹೆಚ್ಚಿನ ಟ್ಯಾಕ್ಸು ಮದ್ಯ ಮಾರಾಟದಿಂದ ಬರುತ್ತೆ. ಪ್ರಮುಖವಾಗಿ ವೀಕ್ಷಕರೇ, Karnataka ರಾಜ್ಯದಲ್ಲಿ ವರ್ಷಕ್ಕೆ 30,000 ಕೋಟಿಗೂ ಮಿಕ್ಕಿದಂತೆ ಮದ್ಯ ಮಾರಾಟದಿಂದ ಕರ ವಸೂಲಾಗುತ್ತೆ.
ಇಷ್ಟೆಲ್ಲ ಇದ್ದರೂ ನಮ್ಮ ಬಡವರಿಗೆ ಒಂದು 10 ಕೆಜಿ ಅಕ್ಕಿ, 2 ಕೆಜಿ ಬೇಯಿಸಿ ತಿನ್ನೋ ಎಣ್ಣೆ, ಒಂದು 4 ಸೋಪ್ ಕೊಡಲ್ಲ ಅಂತ ಸರ್ಕಾರ ಆದರೆ ಏನು ಅವಶ್ಯಕತೆ ಹೇಳಿ? ಕಳೆದ 25 ವರ್ಷದಿಂದ ಈ ಪದ್ಧತಿ ಯಾರು ಮಾಡಿದ್ರು ಗೊತ್ತಾ?
ನಿಜ ಸರ್, ಖಂಡಿತ.
ನಾವು ಹೆಮ್ಮೆ ಪಡ್ಬೇಕು ಇವತ್ತು. ಶ್ರೀಮತಿ ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ ಕನಸಿನ ಕೂಸಿದು, ಬಡವರಿಗೆ ಕೈಗೆಟಕುವ ಬೆಲೆಯಲ್ಲಿ ಪದಾರ್ಥಗಳು ಸಿಗಬೇಕು.
ಹ್ಮ್ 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 ಹ್ಮ್.
ಜವಾಹರ್ಲಾಲ್ ನೆಹರು ಅವರು ತಮ್ಮ ಸೂಚನೆ ಮುಖಾಂತರ ಹೇಳಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಇದ್ದಾಗ ಪಾರ್ಲಿಮೆಂಟ್ದಲ್ಲಿ ಹೇಳಿದರು, ಬಡವರಿಗೆ ಅತಿ ಕಡಿಮೆ ದರದಲ್ಲಿ ದೈನಂದಿನ ದಿನಸಿ ವಸ್ತುಗಳನ್ನ ಕೊಡಬೇಕಂತ. ಇವರೆಲ್ಲ ಮಾಡ್ತಾ ಇಲ್ಲ ಇವಾಗ.
ಇವಾಗ ಏನಾಗಿದೆ ಅಂದ್ರೆ ಸರ್, ತಂತ್ರಜ್ಞಾನ ಅನ್ನೋ ಹೆಸರಲ್ಲಿ, ಬಯೋಮೆಟ್ರಿಕ್ ಅನ್ನೋ ಹೆಸರಲ್ಲಿ ಅವರಿಗೆ ಫಲಾನುಭವಿಗಳಿಗೆ ನೇರವಾಗಿ ಸಿಗುತ್ತೆ ಅನ್ನೋದಕ್ಕಿಂತ ಅವ್ರಿಗೆ ಲಾಸೇ ಜಾಸ್ತಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಅವರು ಕೆಲವೊಂದು ಸಾರಿ ಅವ್ರು ಊರು ಬಿಟ್ಟು ಹೊರಗಡೆ ಇರ್ತಾರೆ. ಅದನ್ನ ರೇಷನ್ ತೊಗೊಬೇಕು ಅಂತ ಅವ್ರು ಮಾಡ್ತಿರುವಂಥ ಕೆಲಸ ಬಿಟ್ಟು ಬರೋದಕ್ಕಾಗಲ್ಲ, ಅವ್ರ ಮನೆಯವ್ರು ಬಿಟ್ಟು ಹೋಗ್ಬಿಟ್ಟು ಅದನ್ನ ತೊಗೊಳಕ್ಕಾಗಲ್ಲ. ಫಸ್ಟ್ ಒನ್ ಥಿಂಗ್. ಆ್ಯಂಡ್ ನೀವು ಹೇಳ್ದಾಗೆ ಸರ್ವರ್ ಬ್ಯುಸಿ ಅನ್ನೋ ಹೆಸರಲ್ಲಿ ಅವ್ರನ್ನ ದಿನ ಪೂರ್ತಿ ಅಲ್ಲೇ ಕಾಯಿಸ್ಕೊಂಡು ಕೂರಿಸ್ಕೊಂಡಿರ್ತಾರೆ.
ದಿನಗೂಲಿನೂ ಹೋಯ್ತು.
ಅದು ಕೂಡ ಮಿಸ್ ಆಗುತ್ತೆ ಆ್ಯಂಡ್ ಮಾಡುವಂಥ ಕೆಲಸ ಕೂಡ ಹಿಂದುಳಿಯುತ್ತೆ. ಸೊ ಈ ರೀತಿ ತಂತ್ರಜ್ಞಾನ ಅನ್ನೋ ಹೆಸರಿಂದ ಆಗೋ ಅನುಕೂಲಕ್ಕಿಂತ ಅನಾನುಕೂಲನ ಜಾಸ್ತಿ, ಸ್ಪೆಷಲಿ ಸರ್ಕಾರಿ ಕಚೇರಿಗಳಲ್ಲಿ. ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಇವಾಗ ನೀವು ಹೇಳ್ದಾಗೆ ರೇಷನ್ ಅಂಗಡಿಲಾಗಿರ್ಬೋದು, ಬ್ಯಾಂಕ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಹೋದ್ರೂ ಕೂಡ ಇದೇ ಸಮಸ್ಯೆ ಕಂಡು ಬರುತ್ತೆ, ಸರ್ವರ್ ಬಿಸಿ ಸರ್ವರ್ ಬಿಸಿ ಅಂತ. ಸೊ ಇದಕ್ಕೆ ಏನು ಪರಿಹಾರ ಅನ್ನೋದನ್ನ ಕಂಡು ಹಿಡ್ಕೊಳ್ಳೋಕ್ಕಿಂತ ಅದು ಸಮಸ್ಯೆ ಇದೆ ಸಮಸ್ಯೆ ಇದೆ ಅಂತ ಅದೇ ಹಾಡು ಹೇಳ್ಕೊಂಡೇ ಕೂತಿರ್ತಾರೆ.
ಅದನ್ನು ಮಾಡೋಕ್ಕಿಂತ ಮುಂಚಿತ ಮೊದಲೇ ತಂತ್ರಜ್ಞಾನ ಉಪಯೋಗ ಮಾಡಬೇಕಲ್ಲ. ಇದು ರೆಡಿ ಆಗುತ್ತಾ, ಇದು ಪರಿಣಾಮಕಾರಿಯಾಗಿ ಜಾರಿ ಆಗುತ್ತಾ, ಇದನ್ನು ಪ್ರತಿಯೊಬ್ಬರಿಗೆ ತಲುಪಿಸ್ಲಿಕ್ಕೆ ಆಗುತ್ತಾ ಇಲ್ಲೋ ಅನ್ನೋದು ನೋಡ್ಕೊಂಡನೇ ಮಾಡಬೇಕು.
ಎಸ್, ಒಂದು ಡೆಮೋ ನೋಡಬೇಕಿತ್ತು ಅವರು. ಎಸ್, ನಿಜ ಸರ್.
ಬಟ್ಟೆ ಹೊಲದ ಮೇಲೆ ಹಾಕೊಂಡು ನೋಡ್ತೀರಾ?
ಹ್ಮ್.
ಬಟ್ಟೆ ಹೊಲಿಕ್ಕಿಂತ ಮುಂಚಿತ ಹಾಕೊಂಡು ನೋಡ್ತಾರಾ? ಈ ರೀತಿಯಿಂದ ನಮ್ಮ ಸರ್ಕಾರಗಳು ಅವೈಜ್ಞಾನಿಕ ರೀತಿಯ ಕಾರ್ಯರೂಪಗಳಂತಂದರೆ ಕೆಲಸ ಆಗೋಲ್ಲ.
ಖಂಡಿತ ಇಲ್ಲ.
ಅದಕ್ಕೆ ಇದರಲ್ಲಿ ಸರ್ಕಾರ ಬದಲಾವಣೆ ಮಾಡ್ಕೋಬೇಕು, ತಮ್ಮ ನ್ಯೂನತೆಗಳನ್ನ ಸರಿಪಡಿಸ್ಕೋಬೇಕು.
ಹ್ಮ್.
ಬಡವರಿಗೆ ತೊಂದರೆ ಮಾಡುವಂಥ, ಹಾಹಾಕಾರ ಆಗುವಂಥ, ಅವರ ಕೂಲಿನಾಲಿ ಹಾಳು ಮಾಡಿ ಬದುಕುವಂಥ ಕೆಲಸಗಳನ್ನ ಸರ್ಕಾರ ಮಾಡಬಾರ್ದು. ಇದು ಇವತ್ತಿನ ರೇಷನ್ ಅಂಗಡಿಯ ಹಾಹಾಕಾರ, ರೇಷನ್ ಅಂಗಡಿ ಮುಂದೆ ನಿಂತಿರೋ ಬಡವರ ಹಾಹಾಕಾರ ಕೂಗುದ ವಿಷಯ ವೀಕ್ಷಕರೇ.
ನಿಜ.
ಈಗ ಭಾಳ ಇಂಪಾರ್ಟೆಂಟ್ ಸುದ್ದಿ ನೋಡಿ, ಯಾವುದೋ ಒಂದು ಪ್ರಿಯಾಂಕಾ ಗಾಂಧಿದು, ರಾಹುಲ್ ಗಾಂಧಿದು ಏನೋ ಹೇಳ್ತಾ ಇದ್ದೀರಾ?
ಹಾಂ ಸರ್, ಅಂದರೆ ಇವಾಗ ದೇಶದಲ್ಲಿ ಮೋದಿ ಸರ್ಕಾರ ಬಂದಿದೆ. ಎಲ್ಲರೂ MP election ಇರಬೇಕಾದ್ರೆ ಎಲ್ಲರೂ ಅಲ್ಲಿ ಅಲ್ಲಿ ಆಯಾ ಪ್ರದೇಶಗಳಲ್ಲಿ ನಿಂತಿರ್ತಾರೆ, ಆಯಾ ಕ್ಷೇತ್ರಗಳಲ್ಲಿ ಏನ್ ನಿಂತಿರ್ತಾರೆ MPಗಳು, ಮತದಾರರು, ಸಾರಿ, ಏನು ಹೇಳ್ತಾರೆ, ಲೀಡರ್ಸ್ ಹೆಂಗ್ ನಿಂತಿರ್ತಾರೆ. ಲೀಡರ್ಸ್ ಮುಖ ನೋಡಿ ಹಾಕಿರಲ್ಲ ಓಟು ಜನ. ಎಲ್ಲರೂ ಮೋದಿ ಬರ್ಲಿ ಅನ್ನೋ ಉದ್ದೇಶದಿಂದ ವೋಟ್ ಮಾಡಿ ಮೋದಿ ಅವ್ರನ್ನ ತಂದು ನಿಲ್ಸಿದ್ದಾರೆ. ಒಂಥರ ಪ್ರೆಸಿಡೆಂಟ್ ಎಲೆಕ್ಷನ್ ಆದಂಗೆ ಆಗಿದೆ ಇದು ನಮ್ಮ ದೇಶದಲ್ಲಿ ಈ ಸರ್ತಿ. ಆದ್ರೆ ಅವ್ರು ಎಲ್ರನ್ನೂ ನಿರಾಸೆ ಮಾಡಿರುವಂತವ್ರು ಮೋದಿ ಅವರು.
ಈಗ ನಾವು ಮೋದಿ ನಿರಾಶೆ ಮಾಡಿದ್ದಾರೆ, ಮೋದಿಯವರು ಚೆನ್ನಾಗಿ ಆಡಳಿತ ಮಾಡ್ತಾ ಇಲ್ಲ, ಮೋದಿಯವರು ಸರಿಯಾದ ಕರ್ತವ್ಯ ಮಾಡ್ತಾ ಇಲ್ಲ ಅಂತ ನಾವು ಆರೋಪ ಹೊರಿಸೋದ್ಕಿಂತಲೂ ಮೋದಿ ಅವರೇ ಎಲ್ಲ ದೇಶ ಆಳ್ಬೇಕಂತ ಏನಿಲ್ಲಲ್ಲ.
ಖಂಡಿತ ಸರ್, ನಿಜವಾಗ್ಲು. ದೇಶ ಆಳ್ಬೇಕು ಅಂತ ಇಲ್ಲ ಸರ್.
ನಮ್ಮ ಪ್ರತಿನಿಧಿ ಯಾರು? ನಮ್ಮ ಸಂಸತ್ ಸದಸ್ಯ ಅದಕ್ಕೆ ಜವಾಬ್ದಾರಲ್ಲ. ಅಲ್ಲಿ ಹೋಗಿ ಪಾರ್ಲಿಮೆಂಟ್ದಲ್ಲಿ ಕೂಗಿ ಎಬ್ಬಿಸ್ಬೇಕು, ನನ್ನ ಏರಿಯಾದಲ್ಲಿ ಇಂಥ ಬಡತನ ಇದೆ, ನನ್ನ ಏರಿಯಾದಲ್ಲಿ ಕಾರ್ಖಾನೆಗಳಿಲ್ಲ, ನನ್ನ ಏರಿಯಾದಲ್ಲಿ ಬಡತನ ನಿರ್ಮೂಲನೆ, ವಿದ್ಯಾವಂತ ನಿರುದ್ಯೋಗಿಗಳು ಹಾಹಾಕಾರ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಉದ್ಯೋಗ ಕೊಡುವ ಭರವಸೆ ಕೊಟ್ಟ ತಕ್ಷಣ ನನಗೆ ಮತ ಹಾಕಿದ್ದಾರೆ ಮೋದಿ ಮಹಾರಾಜರೇ, ಅದಕ್ಕಾಗಿ ನಾನು ಬಂದಿದ್ದೀನಿ, ನನ್ನ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಡ್ಲಿಲ್ಲ ಅಂದರೆ ನಾನು ರಾಜೀನಾಮೆ ಬೀಸಾಕಿ ಹೊರಗಡೆ ಬರ್ತೀನಿ ಅಂತ ಹೇಳ್ಬೇಕು.
ಎಕ್ಸಾಕ್ಟ್ಲಿ ಸರ್, ಇವಾಗ ನೀವು ಹೇಳಿರೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಾನು. Karnataka ದಲ್ಲಿ ಫ್ಲಡ್ ಬಂತು, ಎಷ್ಟೋ ಲಾಸ್ ಆಯಿತು Karnataka ಕ್ಕೆ, ಸರಿನಾ? ಎಷ್ಟೋ ಜನರ ಪ್ರಾಣ ಹೋಯಿತು, ಆಸ್ತಿ ಹಾನಿ ಆಯಿತು, ಎಲ್ಲನೂ ಆಯಿತು. ಆದರೆ ಮೋದಿಯವ್ರ ಕಡೆಯಿಂದ ನಮ್ಮ ಪರಿಹಾರ ದೂರ ಇರಲಿ, ಒಂದು ಸಂತಾಪ ಕೂಡ ಸೂಚಿಸಿ ಒಂದು ಟ್ವೀಟ್ ಕೂಡ ಮಾಡಲ್ಲ ಸರ್ ಅವರು. Karnataka ದ ಮೇಲೆ ಅಷ್ಟೊಂದು ಮಲ್ತಾಯಿ ಧೋರಣೆ ಮಾಡ್ತಾರೆ ಮೋದಿಯವರು.
ಅವರು ಯಾವಾಗ ಪ್ರಧಾನಮಂತ್ರಿ ಆಗಿದ್ದಾರ ಆವಾಗಿಂದ ಒಂದೂ ಪ್ರೆಸ್ ಮೀಟ್ ಮಾಡಿಲ್ಲ.
ನಿಜ ಸರ್, ಮಾಡಿಲ್ಲ.
ಪ್ರೆಸ್ದವ್ರ ಮುಂದೆ ಬರೋಲ್ಲ, ಮಾಧ್ಯಮದವ್ರ ಮುಂದೆ ಕಾಣೋಲ್ಲ. ಅದೊಂದು ಅವ್ರದ್ದು ನ್ಯೂನತೆ ಇರ್ಬೋದು, ಏನೋ ಅವರು ನನಗೆ ಇಷ್ಟ ಇಲ್ಲ ಅಂತ ಅನ್ಬೋದು, ಇರಲಿ ಪರವಾಗಿಲ್ಲ.
ಇಲ್ಲ ಸರ್, ಅವ್ರು ಪ್ರೆಸ್ ಮುಂದೆ ಬರಲ್ಲ ಅಂತ ಯಾರು ಹೇಳಿದ್ರು? ಬರ್ತಾರೆ ಅವ್ರಿಗೆ. ಮ್ಯಾಕ್ಸಿಮಮ್ ಅವ್ರ ಇಂಟರ್ವ್ಯೂಸ್ ನೋಡಿರ್ಬೋದು ತಾವು ಕೂಡ. ಇಂಟರ್ವ್ಯೂ ಮಾಡ್ತಾರೆ.
ಇಲ್ಲ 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 ಇಲ್ಲ, ನಿಮ್ಮ ಕಲ್ಪನೆ ತಪ್ಪಿದೆ. ಪ್ರಧಾನಮಂತ್ರಿ ಮೋದಿಯವರು ಪ್ರಧಾನಮಂತ್ರಿ ಆದಾಗಿಂದ ಇನ್ನೂವರೆಗೆ ಪ್ರೆಸ್ ಮೀಟ್ ಮಾಡಿಲ್ಲ. ಅದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ಹೇಳಿ.
ಯಾವಾಗ ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ದೈನಂದಿನ ಪ್ರತಿ ವಾರಕ್ಕೆ 3 ಸಾರಿ ಪತ್ರಿಕಾಗೋಷ್ಠಿ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ರಧಾನಮಂತ್ರಿ ಆದ ತಕ್ಷಣ ಒಂದು ಪ್ರೆಸ್ ಮೀಟ್ ಆಗಿದ್ದು ಒಂದು ಉದಾಹರಣೆ ತೋರಿಸಿ ನೋಡೋಣ. ನಾನು ಅವರು ಪ್ರಧಾನಮಂತ್ರಿ ಆದಾಗಿಂದ ನೋಡ್ತಾ ಇದ್ದೀನಿ, ಒಂದು ಪ್ರೆಸ್ ಮೀಟ್ ಮಾಡೋಲ್ಲ, ಕೇವಲ ಮೈಕ್ ಹಿಡ್ಕೊಂಡು ಸ್ಪೀಚ್ ಮಾಡ್ತಾರೆ ಅವರು.
ಹ್ಮ್ ಹ್ಮ್. ಎಸ್.
ಪತ್ರಿಕಾ ಮತ್ತು ಮಾಧ್ಯಮದವ್ರ ಮುಂದೆ ಬರೋಲ್ಲ.
ಓಕೆ.
ಮಾಧ್ಯಮದವ್ರ ಮುಂದೆ ಯಾಕೆ ಬರೋಲ್ಲ ಅಂದರೆ, ಕೆಲವು ಮಾಧ್ಯಮದವರು ಅನೇಕ ರೀತಿಯ ಸರ್ಕಾರದ ನ್ಯೂನತೆಗಳ ಬಗ್ಗೆ, ಸರ್ಕಾರದ ಲೋಪದೋಷಗಳ ಬಗ್ಗೆ ಅನೇಕ ಪ್ರಶ್ನೆಗಳ ಸುರಿಮಳೆಗೈತಾರೆ.
ಸ್ಟೋರಿ. ನಿಜ ಸರ್.
ಅವರು ಅಲ್ಲಿಂದ ಪಾರಾಗಿ ಹೋಗಲಿಕ್ಕೆ ಯಾವುದೇ ರೀತಿಯ ಅವರು ದಾರಿ ಇಲ್ಲ, ಅವರಿಗೆ ಮಾರ್ಗೋಪಾಯ ಇಲ್ಲ.
ದಾರಿಗಳಿಲ್ಲ.
ಈಗ ಇರಲಿ ಬಿಡಿ, ಹೋಗಲಿ, ಪರವಾಗಿಲ್ಲ.
ಓಕೆ.
ಈಗ ನಮಗೇನು ಬೇಕಾಗಿದೆ? ಈಗ ನಮ್ಮ ಭಾರತ ದೇಶದಲ್ಲಿ ನೆಮ್ಮದಿಯಾಗಿ ಬಾಳಬೇಕು. ಎರಡು ಲಿಂಗಗಳು, ಒಂದು ಹೆಣ್ಣು ಮತ್ತು ಗಂಡು.
ಅಷ್ಟೇ.
ನಮ್ಮಲ್ಲಿ ಜಾತಿಯ ಆಕಾರದ ರೂಪಣೆ ತಾಳಬಾರ್ದು, ಜಾತಿಯ ಬಣ್ಣ ಬಳಿದು ಯಾವುದೇ ಅಹಿತಕರ ಘಟನೆ ನಡೆಯಬಾರ್ದು. ಇವತ್ತು ನೋಡಿದೆ ನಾನು ಬೆಳಗ್ಗೆ ಫೇಸ್ಬುಕ್ದಲ್ಲಿ ಒಬ್ಬರು ಹಾಕ್ತಾರೆ, ನಾಳೆ ಭಾರತ್ ಬಂದಿದೆ, BJPಗೆ ಯಾರು ಓಟ್ ಹಾಕಲಿಲ್ಲ ಅವರೆಲ್ಲ ಬೀದಿಗೆಯಲ್ಲಿ ಕಾಣ್ತಾರೆ ಅಂತ ಒಬ್ಬನ ಹಾಕ್ತಾನೆ.
ಹಾಂ ಸರ್.
ನೋಡಿ, ಅವನು ಎಷ್ಟು ಜಾಣತನದಿಂದ ಹಾಕ್ತಾನೆ. ಅದಕ್ಕೆ ಪ್ರತಿರುತ್ತರ ಒಬ್ಬನ ಹಾಕ್ತಾನೆ, ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ಮಾಡಿ ತ್ಯಾಗ ಬಲಿದಾನ ಮಾಡಿದಂಥವರು ನಾಳೆ ಭಾರತ ಬಂದದ ಬೀದಿಯಲ್ಲಿ ಕಾಣ್ತಾರೆ ಅಂತ. ಏನಪ್ಪ ಇದು ಫೇಸ್ಬುಕ್ ಪೈಪೋಟಿ, ಫೇಸ್ಬುಕ್ ವಾರು ಯಾತಕ್ಕೆ ಬೇಕು? ನಮ್ಮಲ್ಲಿ ಯಾಕೆ ಈ ಲಿಂಗ ಭೇದದ ಪರಿವರ್ತನೆ, ಜಾತಿ ಬೀಜ ಬಿತ್ತುತ್ತಿರುವುದು ಯಾಕೆ? ಕಳೆದ 20 ವರ್ಷಗಳ ಹಿಂದೆ ಏನಿತ್ತಪ್ಪ? ಎಷ್ಟೊಂದು ನಾವು ಅನ್ಯೋನ್ಯ ಸಂಬಂಧದಿಂದ ಇದ್ದೀವಿ, ನೆರೆಹೊರೆಯವ್ರ ಜೊತೆ ಸಹೋದರತ್ವ, ಬಾಳತ್ವ, ಭಾವೈಕ್ಯತೆ ಸಂಕೇತದಿಂದ ನಾವಿದ್ದೀವಿ.
ನಿಜ ಸರ್. ಹ್ಮ್.
ನಮ್ಮ ಮನೆಯಲ್ಲಿ ಏನಿದ್ದಿದ್ರೆ ಅವ್ರು ಕೊಡ್ತಿದ್ವಿ, ಅವ್ರು ನಮ್ಮ ಜೊತೆ ಇರ್ತಿದ್ರು. ನಾವೆಲ್ಲ ಭಾವೈಕ್ಯತೆ ಸಂಕೇತದಿಂದ ಇದ್ದಾಗ ಈಗೀಗ ಕೆಲವು ವರ್ಷಗಳಲ್ಲಿ ಜಾತೀಯ ಬೆಂಕಿ ಭಾಳ ಆಗ್ತಾ ಇದೆ, ನಮಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇಂಚಲ್ದಲ್ಲಿ ನೀವು ಇಂಟರ್ವ್ಯೂ ತೊಗೊಂಡ್ರಿ, ಇಂಚಲ್ ಮಹಾಸ್ವಾಮಿಗಳು ಎಂಥ ಭಾರತ ದೇಶದ ಅತ್ಯುನ್ನತ ಅದ್ಭುತ ಮಹಾಸ್ವಾಮಿಗಳು ಬಂದಿದ್ದರು, ಹೆಸರಾಂತ ಮಹಾಸ್ವಾಮಿಗಳು, ಹರಿದ್ವಾರ, ಕಾಶಿ, ಗಯಾ, ಅಮರ್ನಾಥ್, ಆಮೇಲೆ ನಿಮ್ಮ ವೈಷ್ಣೋದೇವಿ ಅಂತಿಂಥ ದೊಡ್ಡ ದೊಡ್ಡ ಮಹಾಸ್ವಾಮಿಗಳು ಬಂದಿದ್ದರು.
ಅದು ಹಾಂ ಸರ್.
ಆ ಮಹಾಸ್ವಾಮಿಗಳು ನೀವು ಇಂಟರ್ವ್ಯೂ ಕೇಳಿದಾಗ ನಿಮ್ಗೆ ಏನು ಹೇಳಿದ್ರು ಗೊತ್ತಾ ಅವರು?
ಹಾಂ ಸರ್.
ಏನು ಹೇಳಿದರು ಹೇಳಿ ನೋಡೋಣ.
ಲೈಕ್ ಯಾವ ಧರ್ಮ ಯಾವುದು ಭೇದ ಭಾವ ಮಾಡ್ದಿರ ಸರ್ವ ಧರ್ಮಗಳಿಗೂ ಬೆಲೆ ಕೊಡಬೇಕು ಆ್ಯಂಡ್ ಎಲ್ಲರೂ ಒಟ್ಟಾಗಿರಬೇಕು. ಸಹಬಾಳತ್ವ ತುಂಬಾನೇ ಮುಖ್ಯ ನಮ್ಮ ಭಾರತದಲ್ಲಿ. ಆ್ಯಂಡ್ ಅದು ಇದು ಕೂಡ ಮುಂದಕ್ಕೂ ಅದೇ ಕೂಡ ಅದೇ ಪರಂಪರೆ ಮುಂದುವರ್ಕೊಂಡು ಹೋಗುತ್ತೆ ಅಂತ ಅವ್ರು ಹೇಳಿದ್ರು.
ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು.
ತುಂಬ ಚೆನ್ನಾಗಿ ಹೇಳಿದ್ರು ಸರ್.
ನಾವು ನಮ್ಮ ಶರೀರ ಬೇರೆ, ನಮ್ಮ ಆಕಾರ ಬೇರೆ, ಆದರೆ ನಮ್ಮ ರಕ್ತ ಒಂದೇ, ತಿನ್ನುವ ಆಹಾರ ಒಂದೇ, ಪ್ರತಿಯೊಂದು ನಮ್ಮ ಶರೀರದ ಅವಯವಗಳು ಒಂದೇ.
ಹ್ಮ್. ನಿಜ ಸರ್.
ಏನು ಹಿಂದೂಗೆ ಒಂದು ಕಿಡ್ನಿ ಬೇರೆ ಇರುತ್ತೆ, ಮುಸಲ್ಮಾನ್ಗೊಂದು ಕಿಡ್ನಿ ಬೇರೆ ಇರುತ್ತಾ?
ಖಂಡಿತ ಇಲ್ಲ ಸರ್, ಎಲ್ಲರೂ ಮನುಷ್ಯರೇ. ಧರ್ಮ ಜಾತಿ ಅನ್ಕೊಂಡಿರೋದ್ನ.
ಮನುಷ್ಯರೇನೇನಾ? ಈ ಎಲ್ಲ ರೀತಿಯ ಅವಯವಗಳನ್ನು ಪರಿಣಾಮಕಾರಿಯಾಗಿ ತಯಾರು ಮಾಡಿದಂಥ ಆ ಸೃಷ್ಟಿಕರ್ತನಿಗೆ ನಾವು ಎಷ್ಟು ನಮಿಸಿದರೆ ಕಡಿಮೆ. ಯಾಕೆ ಒಂದು ಏನೋ ಒಂದು ಭೀಕರ ಅಪಘಾತ ಆಗುತ್ತೆ. ಆ ಅಪಘಾತ ಆದಾಗ ಅವನು ಮುಸ್ಲಿಂ ಇದಾನೋ ಹಿಂದೂ ಇದಾನೋ ಯಾರು ಕಂಡುಹಿಡಿಯಲ್ಲ, ಅವನಿಗೆ ರಕ್ತ ಕೊಡುವ ಪರಿಸ್ಥಿತಿ ಬರುತ್ತೆ.
ನಿಜ. ಹ್ಮ್.
ಅವಾಗ ಯಾವ ಜಾತಿ ನೋಡ್ತೀರಾ, ಯಾವ ರಕ್ತ? ಆ ರಕ್ತ ಹೇಳ್ತಾ ನಾನು ಹಿಂದೂ ಇದ್ದೀನಿ, ನಾನು ಮುಸ್ಲಿಂ ಇದ್ದೀನಿ, ಅವ್ನಿಗೆ ಹೋಗೋಲ್ಲಪ್ಪ ಅಂತ ಹೇಳ್ತಾ ರಕ್ತ
ಖಂಡಿತ ಇಲ್ಲ ಸರ್, ಅಲ್ಲಿ ಬೇಕಾಗಿರೋದು ಮನುಷ್ಯರ ರಕ್ತ ಮಾತ್ರ.
ಹೇಳಲ್ಲ. ಏನು ಬ್ಲಡ್ ಬ್ಯಾಂಕ್ದಲ್ಲಿ ಹಿಂದೂನ್ ರಕ್ತ, ಈ ಮುಸಲ್ಮಾನ್ ರಕ್ತ ಅಂತ ಹೇಳ್ತಾ?
ಇಲ್ಲ ಸರ್.
ಹೇಳಲ್ಲ. ಇಷ್ಟೆಲ್ಲ ತೊಂದರೆಗಳನ್ನು ಮಾಡಿಕೊಂಡು ಯಾತಕ್ಕೆ ಬೇಕು ನಮಗೆ ಇದೆಲ್ಲ? ಈಗ ನೋಡಿ, ಇಂಚಲ್ದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಂಥ ಪವಿತ್ರ ಮಹಾಸ್ವಾಮಿಗಳ ಪಾವನ ಕ್ಷೇತ್ರದಲ್ಲಿ ನಾವೆಲ್ಲರೂ ಹೋಗಿ ಅಲ್ಲಿ ದರ್ಶನ ತಗೊಂಡ್ರೆ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಬರೋದಿಲ್ಲ ಅಂತ ನಾನು ಹೇಳ್ತೀನಿ.
ಖಂಡಿತ ಸರ್, ಯಾಕಂದ್ರೆ ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು ಬೇರೆ ಬೇರೆ ಎಲ್ಲಾ ಧರ್ಮಗಳ ಗುರುಗಳಾಯ್ತು ಅಥವಾ ಜನರಾಯ್ತು, ಮುಖಂಡರಾಯ್ತು, ಪ್ರತಿಯೊಬ್ರು ಕೂಡ ಅದ್ರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಒಂಥರ ಭಾವೈಕತೆ ಅನ್ನೋದನ್ನ ಎತ್ತಿ ಹಿಡಿತಿದ್ದಾರೆ. ಈ ಭಾರತ ಅನ್ನೋದನ್ನ ಯಾವ್ದಕ್ ಫೇಮಸ್ ನಿಜವಾಗ್ಲೂ ಆ ಪರಂಪರೆನ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಲಕ್ಷಾಂತರ ಜನ ಬರ್ತಾ ಇದ್ದಾರೆ ರೀ, ಲಕ್ಷಾಂತರ ಜನ ಊಟ ಮಾಡ್ತಾ ಇದ್ದಾರೆ.
ನಿಜ ಸರ್. ಹ್ಮ್.
ಎಲ್ಲಿಂದ ಊಟ ಬರ್ತಾ ಇದೆ, ಎಲ್ಲಿಂದ ರೇಷನ್ ಬರ್ತಾ ಇದೆ, ಎಲ್ಲ ಸೃಷ್ಟಿಕರ್ತ. ಸೃಷ್ಟಿಕರ್ತ ನೋಡಿ, 84 ಲಕ್ಷ ಕೋಟಿ ಜೀವರಾಶಿಗಳನ್ನ ತಯಾರು ಮಾಡಿದಂಥ ಸೃಷ್ಟಿಕರ್ತ. ಪ್ರತಿಯೊಂದು ಜೀವರಾಶಿಗೆ ಅನ್ನದ ಸಂತರ್ಪಣೆ ಮತ್ತು ಅನ್ನ ಪೂರೈಕೆ ಮಾಡಿದ ಆ ಸೃಷ್ಟಿಕರ್ತ. ಅಷ್ಟೆಲ್ಲ ಇದ್ದು ನಮ್ಗ್ಯಾಕೆ ಇಷ್ಟೊಂದು ಸೊಕ್ಕು, ನಮ್ಗ್ಯಾಕೆ ಎಷ್ಟು ಗಾಂಭೀರ್ಯತ, ನಮ್ಗ್ಯಾಕೆ ಎಷ್ಟು ದುರುಳದ ಮಾತುಗಳು, ಕರುಳು ಹಿಂಡುವ ಮಾತುಗಳು? ಅದಕ್ಕೆ ಹೇಳ್ತಾನೆ ಬಸವಣ್ಣ, ಅನ್ಯರ ಮನಸ್ಸನ್ನು ನೋಯಿಸಬೇಡ, ಅನ್ನಕ್ಕಾಗಿ ಪರಿತಪಿಸಬೇಡ, ಅನ್ನಕ್ಕಾಗಿ ಇನ್ನಿತರ ಹತ್ತರ ಮನನೋಯಿಸಿ ಭಿಕ್ಷೆ ಬೇಡ, ನಿನ್ನ ಅನ್ನವೇ ನಿನಗೆ ಸಾಕ್ಷಾತ್ ಒಂದು ಬಂದು ನಿಲ್ಲುತ್ತೆ, ಆವಾಗ ನಿನ್ನ ಅನ್ನವನ್ನು ಸೇವಿಸು, ನೀನು ಪಾವನಾಗುತ್ತೀಯ ಅಂತ ಬಸವಣ್ಣ ಹೇಳ್ತಾರೆ.
ನಿಜ ಸರ್.
ಎಷ್ಟೊಂದು ಒಳ್ಳೆ ನಾಣ್ಣುಡಿಗಳಿದ್ದಾವೆ.
ನಿಜ.
ಇಷ್ಟೆಲ್ಲ ನಾಣ್ಣುಡಿಗಳು ನಾವು ಹೇಳಿದರೂ ಸಹಿತ ವೀಕ್ಷಕರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಇನ್ನಿತರಿಗೆ ತಿಳಿಸಿ ಹೇಳಿ, ನಮ್ಮ ಚಾನಲ್ಲು ಇದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೆ ಅಂತ ಹೇಳಿ. ಇಷ್ಟೆಲ್ಲ ಈಗ ನೋಡಿ, ನೀವು ರಾಷ್ಟ್ರೀಯ ಕಾಂಗ್ರೆಸ್ದೊಂದು ವಿಷಯ ಬಂದಿತ್ತು ನಿಮ್ಮ ಹತ್ರ, ಅದನ್ನು ಮರ್ತು ಬಿಟ್ರೆ ನೀವು ಕಾಂಗ್ರೆಸ್ದ ಬಗ್ಗೆ ಹೇಳ್ತಾ ಇದ್ದೀರಾ ಏನೋ.
ಹಾಂ ಸರ್.
ಸರ್,
ಏನಾಗಬೇಕಾಗಿದ್ದು? ಕಾಂಗ್ರೆಸ್ಸು ಈಗ ಯಾವ ಸ್ಥಿತಿಯಲ್ಲಿದೆ? ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಪಕ್ಷದಲ್ಲಿ ಅದು ಬೆಳೀಲಿಕ್ಕೆ ಏನಾಗಬೇಕು?
ಕಾಂಗ್ರೆಸ್ ಇವಾಗ ಮತ್ತೆ ಗರಿಗೆದರ್ತಾ ಇದೆ ಸರ್. ಅಲ್ಲಿರೋ ಚಟುವಟಿಕೆಗಳೆಲ್ಲ ಮತ್ತೆ ಪ್ರಾರಂಭ ಆಗ್ತಾ ಇದೆ. AICC ಅಧ್ಯಕ್ಷರಾದಂತಹ ರಾಹುಲ್ ಗಾಂಧಿ ಅವರು ಮತ್ತೆ ರೋಡ್ ಶೋಸ್, ರ್ಯಾಲಿಗಳನ್ನ ಕೈಗೊಳ್ತಾ ಇದ್ದಾರೆ, ಹಮ್ಮಿಕೊಂಡಿದ್ದಾರೆ. ಇವತ್ತು ಜೈಪುರ್ ಹೋಗಿದ್ದಾರೆ ವಿಸಿಟ್ ಕೊಡೋದಕ್ಕೆ ಅಂತ ಹೇಳಿ. ಅಲ್ಲಿ ಬಹುಶಃ ಪತ್ರಿಕಾಗೋಷ್ಠಿ ಕೂಡ ಮಾಡಬಹುದು ಅವರು. ಆ್ಯಂಡ್ ಇನ್ನು ಮುಂದೆ ಪ್ರತಿಯೊಂದು ರಾಜ್ಯಗಳಿಗೂ ಹೋಗ್ಬಿಟ್ಟು BJP ಎಲ್ಲೆಲ್ಲಿ ವಿಫಲ ಆಗಿದೆ ಅನ್ನೋದನ್ನ ಎತ್ತಿ ತೋರಿಸಿ ಜನರನ್ನ ಕಣ್ತೆರೆಸುವಂಥ ಕೆಲಸನ ಮಾಡೋಕೆ ಹೊರಟಿದ್ದಾರೆ.
ಹೋಗ್ಲಿ ಬಿಡಿ, ಅವರು ಎಷ್ಟು ದಿನ ಮಾಡ್ತಾ ಇರ್ತಾರೆ, ಮಾಡ್ಕೊಳ್ಳಿ, ಪರವಾಗಿಲ್ಲ. ನಮಗೆ ಏನಾಗಬೇಕಾಗಿದೆ, ಒಂದು ಕಾಂಗ್ರೆಸ್ ಪುನಶ್ಚೇತನ ಆಗಲಿಕ್ಕೆ ಒಂದು ಸಲ ಹೇಳ್ತೀನಿ ಕೇಳಿ.
ಹಾಂ ಸರ್,
ಕಾಂಗ್ರೆಸ್ಸು ರಾಹುಲ್ ಗಾಂಧಿಯಿಂದ ವಿಫಲ ಆಗಿದೆ.
ಖಂಡಿತ.
ರಾಹುಲ್ ಗಾಂಧಿ ಇದರಲ್ಲಿ ಮಾಸ್ ಲೀಡರ್ ಆಗೋಲ್ಲ.
ಹ್ಞೂ
ಯಾಕಾಗೋಲ್ಲ ಅಂದರೆ ರಾಹುಲ್ ಗಾಂಧಿಯನ್ನು ಜನ ಮೆಚ್ಕೊಳ್ಳಿಲ್ಲ.
ಹ್ಞೂ ಹಾಂ ಸರ್.
ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದರು, ಎಷ್ಟೋ MP election ಆಯಿತು 2 ಸಾರಿ, MLA ರಾಜ್ಯದಲ್ಲಿ ಎಲ್ಲ ವಿಫಲ ಆಯಿತು.
ಹ್ಞೂ ಹ್ಞೂ
ಯಾವುದೇ ಹಂತ ಹೀರೋ ರಾಹುಲ್ ಗಾಂಧಿ ಆಗಲಿಲ್ಲ. ಈಗ ಕಾಂಗ್ರೆಸ್ ಪುನಶ್ಚೇತನಗೊಳ್ಳಲಿಕ್ಕೆ ಒಂದು ಪ್ರಮುಖ ಒಂದು ರತ್ನ ಇದೆ ಕಾಂಗ್ರೆಸ್ಸಲ್ಲಿ, ಯಾರು ಹೇಳಿ ನೋಡೋಣ.
ಪ್ರಿಯಾಂಕಾ ಗಾಂಧಿ ಅವರು.
ಆ ಪ್ರಿಯಾಂಕಾ ಗಾಂಧಿನ ರಾಷ್ಟ್ರೀಯ ಅಧ್ಯಕ್ಷ ಮಾಡಬೇಕು. ಪ್ರತಿ ಬೂತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಏನೋ ಒಂದು ಒಳ್ಳೇದು ಕೆಲಸ ಮಾಡ್ಕೋತ ಹೋದರೆ, ಗ್ರಾಮೀಣ ಮಟ್ಟದಲ್ಲಿ ಒಂದು ಅಭ್ಯುದಯ ಕಾರ್ಯಕ್ರಮ ಕಾಂಗ್ರೆಸ್ಸಿಂದ ಮಾಡಿದರೆ ಏನಾದರೂ ಕಾಂಗ್ರೆಸ್ ಮತ್ತೆ ಚಿಗುರ್ಬಹುದು, ಕಾಂಗ್ರೆಸ್ ಬೆಳಕಿಗೆ ಬರ್ಬೋದು.
ಖಂಡಿತ
ಆ ಪ್ರಿಯಾಂಕಾ ಹತ್ರ ಇರೋ ಗುಣ ಏನಿದೆ ಹೇಳಿ ನೋಡೋಣ.
ಹೌದು ಸರ್. ಎಕ್ಸಾಕ್ಟ್, ಅವರು ಅವರ ಅಜ್ಜಿಯಾದಂತಹ ಇಂದಿರಾ ಗಾಂಧಿಯ ಅಷ್ಟೇ ಗಾಂಭೀರ್ಯತೆ ಇದೆ, ಗತ್ತಿದೆ, ಒಂದು ಚಾಣಾಕ್ಷತನ ಅಂತ ಏನು ಹೇಳ್ತೀವಿ ಅದು ಇದೆ. ಅವ್ರನ್ನ ಸದುಪಯೋಗ ಪಡಿಸ್ಕೊಬೇಕು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ. ಅವ್ರನ್ನ ಮುಂದೆ ತರಬೇಕು ಸಾರಥಿಯಾಗಿ, ಅಂದಾಗ ಮಾತ್ರ ಇದು.
ಈಗ ಈಗ ನಿಜ ಈ ಇಂದಿರಾ ಗಾಂಧಿ ಬಹಳ ಒಂದು ಭಾರತ ದೇಶಕ್ಕೆ ಅನೇಕ ಕೊಡುಗೆಗಳು ಕೊಡ್ತಾ, ಆಮೇಲೆ ತನ್ನ ದೇಹವನ್ನೇ ರಕ್ತಸಿಕ್ತವಾಗಿ ದೇಹವನ್ನು ತ್ಯಾಗ ಮಾಡಿದಂಥ ವ್ಯಕ್ತಿ.
ನಿಜ ಸರ್.
ಆ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ನೋಡಿ, ಇಂದಿರಾ ಗಾಂಧಿಯ ಗುಣಲಕ್ಷಣಗಳು ಪ್ರಿಯಾಂಕಾ ಗಾಂಧಿ ಹತ್ರ ಇದೆ. ಆ ಇಂದಿರಾ ಗಾಂಧಿಯ ಗುಣಲಕ್ಷಣಗಳನ್ನು ಪ್ರಿಯಾಂಕಾ ಗಾಂಧಿ ಹತ್ರ ಇದೆ.
ಹ್ಮ್.
ಆ ಪ್ರಿಯಾಂಕಾ ಗಾಂಧಿ ಇವತ್ತು ಇಂದಿರಾ ಗಾಂಧಿಯ ಗುಣಲಕ್ಷಣಗಳನ್ನು ಹೊಂದಿದಂಥ ಆಕೆ ಇವತ್ತು ಇಂದಿರಾ ಗಾಂಧಿಯ ಗುಣಲಕ್ಷಣಗಳನ್ನು ಹೊಂದಿ ಪ್ರತಿ ಜಿಲ್ಲೆಯಲ್ಲಿ ಆಕಿ ರೋಡ್ ಶೋ ರ್ಯಾಲಿ ಮುಖಾಂತರ ಮಾಡಿದರೆ ಏನೋ ಕಾಂಗ್ರೆಸ್ ಮತ್ತೆ ಪುನಶ್ಚೇತನಗೊಳ್ಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ.
ಆಗ್ಬೋದು, ಆಗ್ಬೋದು ಸರ್, ಖಂಡಿತ.
ಏನೋ ಆಕೆ ಹತ್ರ ಒಂದು ಗುಣ ಇದೆ. ಯಾಕಂದರೆ ರಾಯಬರೇಲಿಯಲ್ಲಿ ನೋಡಿ, ಅಮೇಥಿಯಲ್ಲಿ ನೋಡಿ, UPಯಲ್ಲಿ ನೋಡಿ, ಆಕೆ ಬಂದ ತಕ್ಷಣ ಏನು ಕರೆಯೋ ಅವಶ್ಯಕತೆ ಇಲ್ಲ, ಲಕ್ಷಾಂತರ ಜನ ಸೇರ್ತಿದ್ರು.
ಹ್ಮ್. ಹಾಂ ಸರ್.
ಯಾಕೆ ಸೇರ್ತಿದ್ರು? ಬುದು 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 ಅಂತ ಸೇರ್ತಿದ್ರು. ಆ ಬುದು ಬುದು ಅಂತ ಸೇರುವಾಗ ಆ ಜನ ಆಕೆ ಮೇಲೆ ಇಟ್ಟಂಥ ಪ್ರೀತಿ, ಅಜ್ಜಿ ಕೊಟ್ಟಂಥ ಒಂದು ಗೌರವ, ಆ ಗೌರವನೇ.
Because ಗೌರವ, ನಿಜ, ಖಂಡಿತವಾಗಿ.
ಇಳಕಲ್ ಸೀರೆಯಲ್ಲಿ Karnataka ಕ್ಕೆ ಇಂದಿರಾ ಗಾಂಧಿಯವರು ಬರ್ತಿದ್ರು ನೋಡಿದ್ರೆ, ತುಂಬ ಸೆರಗ ಹಾಕ್ಕೊಂಡು, ಮೈ ತುಂಬ ಬಟ್ಟೆ ಹಾಕ್ಕೊಂಡು ಎಷ್ಟೊಂದು ಸೌಭಾಗ್ಯವತಿಯ ಲಕ್ಷಣ ಟೈಪ್ ಕಾಣ್ತಿದ್ರು.
ಹಾಂ ಸರ್.
ಆದರೂ ಅವಳು ವಿಧವೆ ಇದ್ದರು. ಇಲ್ಲೊಂದು ಮುಖ್ಯ ಪಾಯಿಂಟ್ ತಗೊಳ್ಳಿ, ವಿಧವೆ ಇದ್ದರು.
ವಿಧವೆ ಅನ್ನೋದು
ದೇಶಕ್ಕಾಗಿ ತಮ್ಮ ದೇಹವನ್ನು ಅವರು ಛಿದ್ರಗೊಳಿಸ್ಕೊಂಡ್ರು. ತನ್ನ ಮಗನನ್ನು ತನ್ನ ಮುಂದೆ ಎಲ್ಲ ಬಾಂಬ್ ಸ್ಫೋಟದಲ್ಲಿ ತನ್ನ ಮಗ ಸತ್ತೋಗ್ಬಿಟ್ಟ. ಇಂಥ ಎಲ್ಲ ಪರಿಸ್ಥಿತಿ ಇದ್ದಾಗಲೂ ಕಾಂಗ್ರೆಸ್ ತ್ಯಾಗ ಮಾಡಿದೆ, ಮಾಡೋದಿಲ್ಲ ಅನ್ನೋದಿಲ್ಲ ನಾನು.
ಹಾಂ ಸರ್.
ಅವರು ತಮ್ಮ ಲೀಡರ್ಗಳ ವೈಫಲ್ಯದಿಂದ ಕಾಂಗ್ರೆಸ್ ಸರ್ವನಾಶ ಆಯಿತು ಅಷ್ಟೇ.
ನಿಜ ಸರ್, ನಿಜ, ಖಂಡಿತ.
ಈಗ ಏನೋ ಪ್ರಿಯಾಂಕಾ ಅಂತ ಹೇಳ್ತಾ ಇದ್ದೀರಾ, ಬರಲಿ ಪ್ರಿಯಾಂಕಾ.
ಇವಾಗ ಅದೇ ಪರಿಸ್ಥಿತಿ ಬಿಜೆಪಿನಲ್ಲಿ ಕೂಡ ಇದೆ. ಲೀಡರ್ಗಳು ವೈಫಲ್ಯತೆ ಇವಾಗ ಬಿಜೆಪಿನಲ್ಲಿ ಕಂಡ್ಕೊಳ್ತಾ ಇದೆ. ಸೊ ಅದನ್ನ ಸದುಪಯೋಗ ಪಡಿಸ್ಕೊಂಡು ಪ್ರಿಯಾಂಕಾ ಗಾಂಧಿನ ಮುಂದೆ ಇಟ್ಟು ಅವ್ರ ಚಾಣಾಕ್ಷತನ ಅವ್ರು ಯೂಸ್ ಮಾಡ್ಕೊಂಡ್ರೆ ಕಾಂಗ್ರೆಸ್ ಮತ್ತೆ ದೇಶವನ್ನ ಆಳುವಂತ ಕಾಲ ದೂರ ಇಲ್ಲ ಸರ್. Because ಎಲ್ಲ ಯುವಕರು ಮೋದಿಯವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಅವ್ರನ್ನ ಮುಂದೆ ತಂದು ನಿಲ್ಸಿದ್ರು. ಬಟ್ ಅವರು ತಮ್ಮ ವೈಫಲ್ಯಗಳನ್ನ ಮುಚ್ಚಾಕೊಳ್ಳೋದಕ್ಕೆ NRC ಅನ್ನೋ ಹೆಸರನ್ನ ಮುಂದೆ ಇಟ್ಕೊಂಡು ಜನರಲ್ಲಿ ದಂಗೆ ಎಬ್ಸಿ.
ಅವರು NRC ಆದರೂ ಮಾಡ್ಕೊಳ್ಳಿ, CRA ಮಾಡ್ಕೊಳ್ಳಿ, PRA ಮಾಡ್ಕೊಳ್ಳಿ, CAA ಮಾಡ್ಕೊಳ್ಳಿ, ಏನು ಮಾಡಿದರೂ ಅದರಿಂದ ಅವರು ಜನರನ್ನು ಬೇರೆ ಕಡೆ ಗಮನ ಸೆಳೆಯೋದು ಒಂದೇ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಹೇಳ್ತಾ ಇದ್ದೀನಿ ನಾನು. ಡೈವರ್ಟ್ ಮಾಡಕ್. ಎಸ್.
ಅದರಿಂದ ಯಾರಿಗೂ ಏನೋ ಪ್ರಯೋಜನ ಆಗೋದಿಲ್ಲ. ಕೇವಲ 4 ಲಕ್ಷ ಮುಸಲ್ಮಾನರಿಗೆ ಅಷ್ಟೇ ತೊಂದರೆ ಆಗುತ್ತೆ ಅಂತ ಅಲ್ಲ, 72% ಹಿಂದೂಗಳಿಗೂ ಸಹಿತ ಅದರಲ್ಲಿ ಅನ್ವಯ ಆಗುತ್ತೆ. NRC ಮತ್ತು CAA bill ಸರಿಯಾಗಿ ಮೊದಲು ಚೆನ್ನಾಗಿ ಓದಿನೇ ಇದಕ್ಕೆ ಹೋರಾಟಕ್ಕೆ ನಿಂದಿರಬೇಕು. ಈಗ ಅವ್ರಿಗೆ ಅಜೆಂಡಾ ಏನಿದೆ? ಅವ್ರ ಹತ್ರ ಅಜೆಂಡಾ ಏನೂ ಇಲ್ಲ. ಜನರನ್ನು ಬೇರೆ ಕಡೆ ಗಮನ ಸೆಳೆಯೋದೊಂದು ಹೋರಾಟ ಮಾಡಿ ಏನೋ ಒಂದು ಅಲ್ಲಲ್ ಕಲ್ಲಲ್ ಮಾಡಿ ಮತ್ತೆ ಅಧಿಕಾರ ಪಡೆಯುವ ಆಸೆ. ಜನ ಭಾಳ ಎಚ್ಚೆತ್ಕೊಂಡಿದ್ದಾರೆ. ಜನದ ಆಹಾರ ಎಲ್ಲಿ ಕಡೆ ನಡೀತಾ ಇದೆ. ಒಂದು ಆಧಾರ್ ಕಾರ್ಡ್ ಆಗಲಿಕ್ಕೆ ಒಂದು ಕ್ಯೂ ಹತ್ತಾ ಇದೆ, ಒಂದು ರೇಷನ್ ತರಲಿಕ್ಕೆ ಎರಡೆರಡು ದಿನ ಮೂರು ಮೂರು ದಿನ ಆಗ್ತಾ ಇದೆ. ಇದು ಸರ್ಕಾರನ ಯಾಕೆ ಕೇಜ್ರಿವಾಲ ಮಾಡುವಾಗ ಯಾಕೆ ಮಾಡಂಗಿಲ್ಲ? 200 ಯೂನಿಟ್ ವಿದ್ಯುತ್ ಫ್ರೀ, ಕುಡಿಯುವ ನೀರಿನ ಲೈಟ್ ಬಿಲ್ ಫ್ರೀ, ಹೆಣ್ಣು ಯಾವ ಮೆಟ್ರೋದಲ್ಲಿ ಬಸ್ನಲ್ಲಿ ಎಲ್ಲೋ ಹೆಣ್ಣು ಅಂದರೆ ಫ್ರೀ. ಇದೆಂಥ ಅದ್ಭುತ ಕೆಲಸ ರೀ. ಈ ಕೇಜ್ರಿವಾಲನಂತ ಭಾರತದ ಪ್ರಧಾನಮಂತ್ರಿ ಆದರೆ ಏನೋ ಒಂದು ಸುಧಾರಣೆ ಆಗ್ಬೋದು ನೋಡಿ, ನನ್ನ ಅನಿಸಿಕೆ ಇದು. ನಾನೊಂದು ವಿಚಾರ ಅಂತ ಹೇಳಿದೆ, ಯಾವುದು ಪಕ್ಷ ಭೇದ ಹೇಳ್ತಾ ಇದ್ದೀನಿ.
ಖಂಡಿತವಾಗ್ಲು ಅವರಲ್ಲಿ ನಿಜ.
ನನಗೆ ಕೇಜ್ರಿವಾಲ ಪಕ್ಷದಿಂದ ಅಭಿಮಾನ ಇಲ್ಲ. ಕೇಜ್ರಿವಾಲ ಮಾಡುತ್ತಿರುವ ವ್ಯಕ್ತಿತ್ವದ ಬಡತನರಿಗೆ, ಜನರಿಗೆ ಅವರ ಸುಖ ದುಃಖ ನಿವಾರಣೆ ಮಾಡುವಂಥ ಏನು ಕಾರ್ಯ ಮಾಡ್ತಾ ಇದ್ದಾರೆ ಕೇಜ್ರಿವಾಲು, ಅವರಿಗೆ ನನ್ನ ಒಳ್ಳೆಯ ನಮನಗಳನ್ನ ಹೇಳ್ತೀನಿ. ಅವರು ಬಡವರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ BJP ಸರ್ಕಾರ ಮಾಡಿದರೂ ಸಹಿತ ಅವರು ಮುಂದೆ ಮತ್ತೆ ಸಫಲರಾಗಬಹುದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ.
ಖಂಡಿತವಾಗ್ಲು ಸರ್, ಯಾವ ಪಕ್ಷ ಆದ್ರೂ ಅಷ್ಟೇನೆ, ಈ ತರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರೆ ಜನರ ಮುಂದೆ ಈ ತರ ಸ್ಟಂಟ್ಸ್ ಮಾಡೋದೇ ಬೇಕಾಗಿಲ್ಲ ಅವರಿಗೆ. ಈ ತರ ಗಲಭೆ ಎಬ್ಸೋದು, ಅವ್ರ ಮೈಂಡ್ ಡೈವರ್ಟ್ ಮಾಡೋಕ್ ಪ್ರಯತ್ನ ಪಡೋದು, ಈ ತರ ಸರ್ಕಸ್ ಮಾಡೋದು ಬೇಕಾಗಿಲ್ಲ ಅವ್ರುಗಳಿಗೆ. ಮಾಡುವಂತ ಕೆಲಸನ ನೀಟಾಗಿ ಮಾಡಿ ಜನರಿಗೆ ಏನ್ ತಲುಪಿಸ್ಬೇಕು ಅದನ್ನ ತಲುಪಿಸಿ, ಅವ್ರ ಕಷ್ಟ ಏನಿದೆ ಅಂತ ಕೇಳ್ಬಿಟ್ಟು ಅದಕ್ಕೊಂದು ಸೊಲ್ಯೂಷನ್ ಅಂತ ಕೊಟ್ರೆ ಜನ ತಮ್ಮಿಂಗ್ ತಾವೇ ಅವ್ರ ಆ ಪಕ್ಷದ ಕಡೆಗೆ ಒಲವು ತೋರಿಸ್ತಾರೆ.
ಆಯಿತು ವೀಕ್ಷಕರೇ, ಇವತ್ತು ಮುಹೂರ್ತ ಅಂತೂ ಫಿಕ್ಸ್ ಆಯಿತು. Ramesh Jarkiholi ಅವರು ಮಂತ್ರಿ ಆಗೋದು ಖಚಿತ ಆಯಿತು.
ಎಸ್.
31ಕ್ಕೆ ಫಿಕ್ಸ್ ಮಾಡಿದ್ದಾರೆ.
ಹಾಂ ಸರ್.
ಇನ್ನೇನು ರಾಜ್ಯಪಾಲರ ಅನುಮತಿ ಬೇಕು.
ಹಾಂ ಸರ್.
ನಾಳೆ ಯಡಿಯೂರಪ್ಪ ಇಂಚಲ್ ಜಾತ್ರಾ ಮಹೋತ್ಸವ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆ ಇಂಚಲ್ಗೆ ಬರ್ತಾ ಇದ್ದಾರೆ. ಇಂಚಲ್ದ ಎಲ್ಲ ಸ್ವಾಮೀಜಿಗಳು ಸಹಿತ ಅವರನ್ನು ಭೇಟಿ ಮಾಡುವ ಅವಕಾಶ ಸಿಗುತ್ತೆ.
ಹಾಂ.
ನಮ್ಮ ಪ್ರತಿನಿಧಿಗಳು ಅಲ್ಲಿ ಎಲ್ಲ ಪ್ರತಿ ಪ್ರತಿ ಕ್ಷಣದ ಮಾಹಿತಿಗಳನ್ನ ನಮಗೆ ರವಾನೆ ಮಾಡ್ತಾ ಇದ್ದಾರೆ. ಆ ಮಾಹಿತಿಯನ್ನು ನಾವು ಎಲ್ಲ ಸಾರ್ವಜನಿಕರಿಗೆ ಮತ್ತು ವೀಕ್ಷಕರಿಗೆ ಬಿತ್ತರಿಸ್ತಾ ಇದ್ದೀವಿ. ಇದು ನಮ್ಮ No. 1 ಚಾನಲ್ದ ಸಾಧನೆ ವೀಕ್ಷಕರೇ. ಇವತ್ತಿನ ಇದು ಮಹತ್ವದ ಕಾರ್ಯಕ್ರಮ. ನಾಳೆ ಮತ್ತೆ ಇಂಚಲದ ನೇರ ಪ್ರಸಾರ ನಿಮ್ಮ ಮುಂದೆ ತೊಗೊಂಬರ್ತೀವಿ ವೀಕ್ಷಕರೇ. ನಮಸ್ಕಾರ.